ಸರ್, ಈಗ DK shivakumar ಅವರು ಇವತ್ತೊಂದು ಮಾತನ್ನು ಹೇಳಿದ್ದಾರೆ, ಅಂಗಡಿಯಲ್ಲಿ ಹುದ್ದೆ ಸಿಗೋಂಗಿಲ್ಲ, ಮೀಡಿಯಾದಲ್ಲಿ ಹುದ್ದೆ ಸಿಗಲ್ಲ.
ನೋಡಿ, ಈಗ ನೀವು ನಾವೊಂದು ಹೇಳಿರ್ತೀನಿ, ನೀವು ಒಂದು ಹೋಗಿ ಅವ್ರಿಗೇನೋ ಕೇಳ್ತೀರಿ, ಅವ್ರು ಯಾವ್ದೋ ಟೆನ್ಷನ್ನಾಗ ಅವ್ರು ಗರಂ ಇರ್ತಾರ, ಏ ಅವ್ರು ಹೇಳ್ತಾರೆ, ಇನ್ನು ನಾನು ಬಂದು ನಾನು ಕೇಳ್ತೀನಿ, ನಾನೊಂದು ಹೇಳ್ತೀನಿ. ಹಂಗೆ ಅದಕ್ಕೆ ಹೇಳಿಲ್ಲ, 7 ಕಲರ್ ಅಂತ ಹೇಳಿದೆ ಯಾವಾಗ ಒಂದ್ಸಾರಿ. ಒಂದು ಕಲರ್ ನಾವ್ ಇಲ್ಲಿ ಆದ್ರೆ 7 ಕಲರ್ ಆಗುತ್ತೆ. ಹಂಗ ನಾವೇನ್ ಹೇಳಿದ್ದು ಅವ್ರಿಗೆ ಗೊತ್ತಿರಲ್ಲ ಸ್ಪಷ್ಟವಾಗಿ, ಏನು ಯಾವ ಸಂದರ್ಭದಲ್ಲಿ ಹೇಳಿರ್ತೀವಿ. ನೀವೇನೋ ಅವ್ರಿಗೆ ಹೋಗಿ ಏನೋ ಕೇಳ್ತೀರಿ, ಅವ್ರೊಂದು ಹೇಳ್ತಾರ. ಸೊ ಒಂದ್ 2 ದಿವ್ಸ ಬಿಟ್ಟು ಅದನ್ನ ಕೇಳಿದ್ರೆ ವಾತಾವರಣ ತಿಳಿ ಇರ್ತೈತಿ, ತಣ್ಣಗಿರ್ತೈತಿ.
ಏನ್ ಪಕ್ಷದಲ್ಲಿ ಏನಾದ್ರು ಗೊಂದಲ ಅಥವಾ ಒಗ್ಗಟ್ಟಿನ ಕೊರತೆ ಏನಾದ್ರು ಕಾಣ್ತಾ?
ಗೊಂದಲ ನಿವಾರಣೆ ಆಗುತ್ತೆ.
ಗೊಂದಲ ಏನಿಲ್ಲ, ಏನ್ ಗೊಂದಲ ಏನಿಲ್ಲ, ಸರಿನೇ ಇದೆ. ಸೊ ನಾವು ಹೇಳೋದು ಒಂದು, ಅದು ಮಾಧ್ಯಮದಲ್ಲಿ ಕೊನೆಗೆ ಎಂಡಿಗೆ ಪ್ರಸಾರ ಆಗೋದು ಬೇರೆ ಆಗೋದ್ರಿಂದ ಈ ಗದ್ದಲ ಆಗ್ತದೆ. ಅದಕ್ಕೆ ಅದಾಗಬಾರ್ದು ನಾವು ವಿನಂತಿ ಮಾಡ್ಕೊಂಡೀವಿ, ಇಲ್ಲಿ ಕೂಡ ಅದನ್ನೇ ಮಾಡ್ತೀವಿ. ಏನ್ ಹೇಳಿರ್ತೀವಿ ಅಷ್ಟು ಹೋದ್ರೆ ನಮಗೂ ಒಳ್ಳೇದಾಗುತ್ತೆ, ಪಕ್ಷಕ್ಕೂ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಗೊಂದಲ.
ಸ್ಥಾನಮಾನ ಅವರವರ ಕೆಪಾಸಿಟಿಗಳ ಮೇಲೆ ಸಿಗ್ತಾವೆ ಅನ್ನುವಂಥ, ಸ್ಥಾನಮಾನಗಳು ಯಾವುದೇ ಸಿಕ್ಕರು ಅವರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತವೆ ಅನ್ನುವಂಥದ್ದನ್ನು ಕೂಡ DK shivakumar.
ಯಾವ್ದ್ರೆ ಹೇಳಿದ ಪ್ರಕಾರ ಅದು ಕರೆಕ್ಟ್. ಮತ್ತೆ ಹಂಗೆ ಸುಮ್ಮನೆ ಕೊಡೋಲ್ಲ, ಪಾರ್ಟಿಯವ್ರು ಹೆಂಗೆ ಕೊಡ್ತಾರೆ, ಅವ್ರ ಕೆಪಾಸಿಟಿ ನೋಡೇ ಕೊಡ್ತಾರೆ. ಮತ್ತೆ ಸುಮ್ಮನೆ ಎಲ್ಲರಿಗೂ ಹೋಗೋರಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರ ಸ್ಥಾನಮಾನ ಕೊಡೋದು ಅದು ಅವ್ರ ಸ್ಥಾನಮಾನದ ಆಧಾರದ ಮೇಲೆ, ಅವ್ರ ಕೆಪಾಸಿಟಿ, ಅವ್ರ ಪಾಪ್ಯುಲಾರಿಟಿ ಮ್ಯಾಗೆ ಕೊಡ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಬೆಳಗ್ಗೆ ಬರ್ತಾರೆ, ಬೆಳಗ್ಗೆ ಬರ್ತಾರೆ.
ಎಷ್ಟು?
ಆಮ್ಯಾಗೆ ಚಿಕ್ಕೋಡಿ ಬೆಳಗಾವಿ ಸಭೆ ಮಾಡ್ತಾರೆ ಬೆಳಗ್ಗೆ ಜಿಲ್ಲೆ. ಸೊ ಆಮ್ಯಾಗೆ ನಾಡ್ದವರು ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ ಮತ್ತು ಬಿಜಾಪುರ, ಹಾವೇರಿ.
ಹಾವೇರಿ. ಹಾವೇರಿ.
ಬೆಳಗಾಂಲೇ ಇಲ್ಲೇ ಖರ್ಚು ಮಾಡ್ತಾರ ಅಥವಾ ಅಲ್ಲೇ ಮಾಡ್ತಾರೆ?
ಇಲ್ಲ, ನಮ್ಮ 2 ಜಿಲ್ಲೆ ಇಲ್ಲೇ ಬೆಳಗಾವಿಯಲ್ಲೇ, ಚಿಕ್ಕೋಡಿ ಅದು ಮಿಕ್ಕಿದ ಅಲ್ಲೇ ಹೋಗ್ತಾರೆ.
ಸಮಯ ನಿಗದಿ.
ಕಾಂಗ್ರೆಸ್ ಆಫೀಸ್ ಮಾಡ್ತಾರೆ.
ಬೆಳಗ್ಗೆ 11 ಗಂಟೆಗೆ, ಬೆಳಗ್ಗೆ 11 ಗಂಟೆಗೆ ಸಭೆ.
ಸರ್, ಇದು ಕಾಂಗ್ರೆಸ್ ಕಚೇರಿ ವಿಚಾರದಲ್ಲಿ ಯಾಕೆ ಕ್ರೆಡಿಟ್ ವಾರ್ ಶುರು ಆಯ್ತಾ? ಯಾಕಂದ್ರೆ ಎಲ್ಲರದು ಕಾಂಟ್ರಿಬ್ಯೂಟ್ ಇದೆ ಸರ್.
ಆಯ್ತು, ಅದು ನಾವು ಅದನ್ನೇ ಹೇಳುವಂತ ಪ್ರಯತ್ನ ಮಾಡಿದ್ವಿ. ಯಾರ್ಯಾರ್ದು ಶ್ರೇಯಸ್ ಇದೆ, ಅದು ಯಾರ್ಯಾರು ಏನು ಕಾಂಟ್ರಿಬ್ಯೂಷನ್ ಎಲ್ಲರದ್ದು ಹೆಸರು ಬರ್ಬೇಕಂತ ಹೇಳಿದ ಅಷ್ಟೇ. ಯಾರು ಒಬ್ರಿಗೆ ಹೋಗ್ಬಾರ್ದು ಶ್ರೇಯಸ್ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಅದ್ರಲ್ಲಿ ಏನಿಲ್ಲ. ಸೊ ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟಾರ, ಯಾರ್ಯಾರು ಕಟ್ಟಿದಾರ ಎಲ್ಲ.
ಗೆದ್ದ ಶಾಸಕರು 25.